ನನ್ನ ಹೆಸರು ನಾಗರಾಜು ಅಂತ. ನಾನು ತಾಲೂಕಿನ ಪಿ ಆರ್ ಡಿ ಬ್ಯಾಂಕ್ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸರಗೂರು ತಾಲೂಕಿನ ಸರಗೂರು ತಾಲೂಕಿನಲ್ಲಿ ನಮ್ಮ I F L ಮತ್ತು ಸಮಸ್ತ ಫೈನಾನ್ಸ್ ಎರಡೂ ಜಂಟಿಯಾಗಿ ನಮ್ಮ ತಾಲೂಕಿನ ಹಿಂದುಳಿದ ತಾಲೂಕಿನಲ್ಲಿ ಆಗಿರೋದ್ರಿಂದ ನಮಗೆ ಬೆಳಕಿನ ಅಭಾವ ತುಂಬಾ ಬೇಕಾಗಿತ್ತು. ಆದ್ದರಿಂದ ನಮಗೆ ತುಂಬಾ ಬೆಳಕನ್ನ ನಮ್ಮ ಸಮಸ್ತ ಫೈನಾನ್ಸ್ ಮಾಡಿಕೊಟ್ಟಿದೆ. ಅಂಗನವಾಡಿಗ ಒಂದು ಟಿವಿ, ಸ್ಕೂಲಿಗೆ ಒಂದು ಟಿವಿ, ಮತ್ತೆ ಒಂದು ದೊಡ್ಡ ಕೊರತೆ ಏನಾಗಿತ್ತು ಅಂದ್ರೆ ಕರೆಂಟ್ ಹೋದಂತ ಸಂದರ್ಭದಲ್ಲಿ ಬೆಳಕಿನ ಅಭಾವ ಬೇಕಾಗಿತ್ತು ನಮಗೆ. ಈ ಬೆಳಕು ಬಂದ ಮೇಲೆ ನಮ್ಮ ಗ್ರಾಮದಲ್ಲಿ ಈ ಕಡೆ ಎಲ್ಲ ತುಂಬಾ ದೇವಸ್ಥಾನ ಪಕ್ಕದಲ್ಲಿರುವಾಗ ಕಳ್ಳತನ ಆಗ್ತಾ ಇತ್ತು. ಮತ್ತೆ ಯಾರೋ ಬೇರೆಯವರೆಲ್ಲ ಬಂದಾಗ ಸುಮ್ಮನೆ ಇಲ್ಲಿ ದೇವಸ್ಥಾನ ಮುಂದೆ ಕಳ್ಳತನ ಮಾಡೋದು ಎಲ್ಲ ಮಾಡ್ತಾ ಇದ್ರು. ಈ ಬೆಳಕ ಬೆಳಕು ಹಾಕಿದಂತ ಸಂದರ್ಭದಲ್ಲಿ ಈಗ ನಮ್ಗೆ ಯಾವುದೇ ರೀತಿ ಕಳ್ಳತನ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ. ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಎಕ್ಸಾಮ್ ಬಿಟ್ಟಂತ ಸಂದರ್ಭದಲ್ಲಿ ಕರೆಂಟ್ ಇರೋದಿಲ್ಲ. ಈ ಬೆಳಕು ಬಂದ ಮೇಲೆ ಮಕ್ಕಳು ಇಲ್ಲೇ ಬಂದು ಆ ವಿದ್ಯಾಭ್ಯಾಸನ ಮುಂದುವರಿಸ್ತಾ ಇದ್ದಾರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಈಗ ನಮ್ಗೆ ತುಂಬಾ ಸಮಸ್ತ ಫೈನಾನ್ಸ್ ತುಂಬಾ ಹೆಲ್ಪ್ ಮಾಡಿಕೊಟ್ಟಿದೆ ಮತ್ತು SELCO ಅವರು ಕೂಡ ನಮ್ಗೆ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬಾ thanks, ಧನ್ಯವಾದಗಳನ್ನು ಹೇಳ್ತೇನೆ.
ನಮಸ್ಕಾರ, ನನ್ನ ಹೆಸರು ಸಿದ್ದರಾಜು ಅಂತ, ಆಗತ್ತೂರು ನಿವಾಸಿ. ನಾವು SELCO ಸಂಸ್ಥೆಯಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಟೋಟಲ್ ನಾವು ಐದು ವಿಲೇಜ್ಗಳನ್ನ ಸಮಸ್ತ ಫೈನಾನ್ಸ್ ಅವರು ಆಯ್ಕೆ ಮಾಡಿ ಐದು ವಿಲೇಜ್ಗಳು ಕೂಡ ಸ- ಬೀದಿ ದೀಪಗಳು, ಹೈಮಾಸ್ಟ್ ಲೈಟ್ಗಳು ಹಾಗೂ ಹತ್ತು ಶಾಲೆಗಳಿಗೆ ಟಿವಿಗಳು, ಸ್ಮಾರ್ಟ್ ಅಂಗನವಾಡಿಗಳಿಗೆ ಐದು ಐದು ಆಯ್ಕೆ ಮಾಡ್ತಾ ಇರ್ತಾರೆ. ಅದರಲ್ಲಿ ತುಂಬಾ ಅನುಕೂಲಕರವಾಗಿದೆ. ಮತ್ತು ಹಾಗೂ ಆಗತ್ತೂರಿನ ಗ್ರಾಮದಲ್ಲಿ ಇಪ್ಪತ್ತು ಬೀದಿ ದೀಪಗಳು ಮತ್ತು ಒಂದು ದೊಡ್ಡ ಹೈಮಾಸ್ಟ್ ಲೈಟ್ ಅನ್ನು ಕೊಟ್ಟಿರ್ತಾರೆ. ಇದು ತುಂಬಾ ಆಗತ್ತೂರಿನ ಆಗತ್ತೂರು ಗ್ರಾಮದಲ್ಲಿ ಅನುಕೂಲವಾಗಿದೆ. ಮತ್ತು ಈ- ಇದು ಆ, ರಾತ್- ರಾತ್ರಿ ಸಮಯದಲ್ಲಿ ತುಂಬಾ ಪವರ್ ಬರ್ತದೆ, ಪವರ್ ಚೆನ್ನಾಗಿ ಬರ್ತಾ ಇದೆ. ಇದರಲ್ಲಿ ಸಂಘ ಸಂಸ್ಥೆ ಆಗಿರ್ಬೋದು, ಕುತ್ಕೊಂಡು ಸ- ಚೀಟಿ ಗೀಟಿ ಮಾಡ್ತಾರೆ. ಸಂಘ ಸಂಸ್ಥೆಗಳನ್ನ ರಾತ್ರಿ ಹೊತ್ತು ಚೀಟಿ ಬರೀತಾರೆ. ಆ, ಮತ್ತೆ ಆ, ಇದು ಟೋಟಲ್ ನಮ್ಮ ಆಗತ್ತೂರು ವಿಲೇಜ್ಗೆ ಎಂಟು ಲಕ್ಷದ ಪ್ರಾಜೆಕ್ಟ್ ಅನ್ನು ಕೊಟ್ಟಿದ್ದಾರೆ ಕೇಬಲ್ ಸಂಸ್ಥೆ ಫೈನಾನ್ಸ್ ಅವರು. ಅವರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ ಸರ್.